ಸಾಲುಮರದ ತಿಮ್ಮಕ್ಕ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ನಾಲ್ಕು ಕೋಣೆ ಮಧ್ಯೆ ಮಕ್ಕಳಿಗೆ ಪಾಠ ಕಲಿಸುವುದರ ಜೊತೆಗೆ ಸಸ್ಯಕ್ಷೇತ್ರ, ಉದ್ಯಾನವನಗಳಿಗೆ ಭೇಟಿ ನೀಡಿ ಪರಿಸರದಲ್ಲಿರುವ ಪ್ರತಿಯೊಂದು ಸಸ್ಯಗಳ ಬಗ್ಗೆ, ಪ್ರಕೃತಿಯ ಬಗ್ಗೆ, ಪರಿಸರದ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ನೀಡೋದ್ರಿಂದ ಮಕ್ಕಳಲ್ಲಿ ಚೈತನ್ಯ ಹಾಗೂ ಮರಗಿಡ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದಂತಾಗುತ್ತದೆ ಎಂದು ಮಾಜಿ ಸೈನಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಕುಮಾರ್ ಅವರು ಹೇಳಿದರು. ಮಾಜಿ ಸೈನಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆಯವರ ವತಿಯಿಂದ ನಗರದ ಹೊರವಲಯದ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಒಂದು ದಿನದ ಪ್ರವಾಸ ಕಾರ್ಯಕ್ರಮ ಕೈಗೊಂಡು ಶಾಲಾ ಮಕ್ಕಳಿಗೆ ಸಸ್ಯಕ್ಷೇತ್ರ ಹಾಗೂ ಉದ್ಯಾನವನದಲ್ಲಿ ಇರುವಂತಹ ಪರಿಸರದ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು. ಪ್ರತಿದಿನ ಮಕ್ಕಳಿಗೆ ಕೊಠಡಿಯಲ್ಲಿ ಕೂರಿಸಿ ಪಾಠ ಹೇಳಿಕೊಡುವಂತೆ ಒಂದು ದಿನವಾದರೂ ಪ್ರಕೃತಿಯ ಬಗ್ಗೆ ಮಕ್ಕಳಿಗೆ ತಿಳಿಸುವ ಉದ್ದೇಶದಿಂದ ಇಂದು ನಾವು ಸಸ್ಯಕ್ಷೇತ್ರ ಹಾಗೂ ಸಾಲುಮರದ ತಿಮ್ಮಕ್ಕ ಉದ್ಯಾನವನಕ್ಕೆ ಮಕ್ಕಳನ್ನ ಕರೆತಂದು ಬಂದು ಮಕ್ಕಳಿಗೆ ಸಸ್ಯಕ್ಷೇತ್ರದ ಸಸ್ಯ ಬೆಳೆಯುವ ರೀತಿ ಹಾಗೂ ಉದ್ಯಾನವನದಲ್ಲಿ ಇರುವಂತಹ ಮರಗಿಡಗಳ ಬಗ್ಗೆ, ಔಷಧಿ ಸಸ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದೇವೆ ಎಂದರು. ಉಪವಲಯ ಅರಣ್ಯಾಧಿಕಾರಿ ವಸಂತಕುಮಾರ್ ಅವರು ಮಾತನಾಡಿದರು. ಉದ್ಯಾನವನಕ್ಕೆ ಹಾಗೂ ಸಸ್ಯ ಕ್ಷೇತ್ರಕ್ಕೆ ಸಾಕಷ್ಟು ವಿದ್ಯಾರ್ಥಿಗಳು ಆಗಮಿಸ್ತಾ ಇದ್ದು, ಈ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆ ಗಿಡ ಬೆಳೆಸುವ ರೀತಿ ಹಾಗೂ ಗಿಡ ಸಂರಕ್ಷಣೆ ಮಾಡುವ ರೀತಿ, ಪ್ರಾಣಿ ಪಕ್ಷಿಗಳ ಸಂರಕ್ಷಣೆಯ ಕುರಿತು ಮಾಹಿತಿಯನ್ನ ನೀಡುತ್ತಿದ್ದೇವೆ ಎಂದರು. ಅಷ್ಟೇ ಅಲ್ಲದೆ ಇತ್ತೀಚೆಗೆ ನಡೆಯುತ್ತಿರುವ ಪ್ರಕೃತಿಯ ಮೇಲೆ ನಡೆಯುತ್ತಿರುವ ದಾಳಿ, ಅದನ್ನು ತಡೆಯುವ ರೀತಿ ಹಾಗೂ ಗಿಡ ಮರಗಳಿಂದ ನಮಗೆ ಸಿಗುವ ಅನುಕೂಲಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದೇವೆ. ಉದ್ಯಾನವನದಲ್ಲಿ ಮಕ್ಕಳಿಗೆ ಆಟಿಕೆ ಪೀಠೋಪಕರಣಗಳನ್ನು ನಿರ್ಮಿಸಲಾಗಿದ್ದು, ಮಕ್ಕಳು ಇಲ್ಲಿಗೆ ಆಗಮಿಸಿ ಸಂತಸವನ್ನು ವ್ಯಕ್ತಪಡಿಸುತ್ತಾರೆ ಎಂದರು. ಈ ಸಮಯದಲ್ಲಿ ಮಾಜಿ ಸೈನಿಕ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಕುಮಾರ್, ದೈಹಿಕ ಶಿಕ್ಷಕ ದ್ಯಾಮಣ್ಣ, ಶಿಕ್ಷಕರಾದ ಶಂಕರಲಿಂಗಪ್ಪ, ಸುರೇಂದ್ರ, ಜಯಮ್ಮ, ಸರೋಜಾ, ಸರೋಜಮ್ಮ, ಗೀತಾ, ಬಿಸಿಯೂಟ ತಯಾರಕರಾದ ಜಯಮ್ಮ, ಭಾರತಮ್ಮ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್.
ಗಿಡ ಮರ ಬೆಳೆಸಿ, ಗಿಡ ಮರ ಬೆಳೆಸಿ, ನಾಡು ಉಳಿಸಿ, ಕಾಡು ಬೆಳೆಸಿ.
ನಾಡು ಉಳಿಸಿ, ನಾಡು ಉಳಿಸಿ. ಸಾಹೇಬ್ರು ತಗೊಳ್ಳಿ, ಸಾಹೇಬ್ರು ಫೋನ್ ಮಾಡ್ಕೊಳ್ರಿ.
ಏ
ಸಾಹೇಬ್ರು ಸಾಹೇಬ್ರು.
ಹಸಿರೇ ಕಾಡು ಬೆಳೆಸಿ, ಮನೆಗೊಂದು ಮರ. ಕಾಡಿದ್ದರೆ ಕಾಡಿದ್ದರೆ ಕಾಡಿದ್ದರೆ
ಕಾಡಿಲ್ಲದಿದ್ದರೆ
ಹಸಿರೇ.
ಕಾಡಿಲ್ಲದಿದ್ದರೆ.